Aasare TVಯ ವೀಕ್ಷಕರಿಗೆ ಈ ಶುಭೋದಯ ಕಾರ್ಯಕ್ರಮದ ಮೂಲಕ ಮತ್ತೊಂದಾವರ್ತಿ ನಿಮ್ಮನ್ನು ದೇವರ ವಾಕ್ಯದೊಂದಿಗೆ ಸಂಧಿಸಲು ದೇವರು ಕೊಟ್ಟಂಥ ಕೃಪೆಗಾಗಿ, ಸಮಯಕ್ಕಾಗಿ ನಾನು ಸ್ತೋತ್ರ ಸಲ್ಲಿಸುತ್ತೇನೆ. ನಿಮಗೆ ಈ ದಿನ ಎಲ್ಲವೂ ಕರ್ತನಿಂದ ಒಳ್ಳೆಯದಾಗಲಿ ಎಂದು ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ. ಈ ದಿನದಲ್ಲಿ ನೋಡುವಾಗ ನಾವು ದೇವರ ವಾಕ್ಯದೊಂದಿಗೆ ನಾವು ಹೋಗೋಣ. ಅಂದರೆ ಈ ದಿನ ನಾವು ದೇವರ ವಾಕ್ಯ ನಮಗೆ ಏನು ಕೊಡಲ್ಪಟ್ಟಿದೆ ಅಥವಾ ದೇವರು ನಮಗೆ ಯಾವ ವಾಕ್ಯದ ಮೂಲಕ ಈ ಬೆಳಗಿನ ಸಮಯವನ್ನು ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ಅಂತ ನಾವು ನೋಡೋಣ. ಈ ದಿನದಲ್ಲಿ ನೋಡುವಾಗ ದೇವರು ಕೊಟ್ಟಂಥ ಒಂದು ವಾಕ್ಯ ಏನಂತಂದರೆ ಯೆರೆಮೀಯನ ಒಂದು ಪ್ರವಾದನೆಯ ಪುಸ್ತಕ. ಅದರಲ್ಲಿ ನೋಡುವಾಗ 31ನೇ ಅಧ್ಯಾಯ 15ರಿಂದ ನಾವು ನೋಡಬಹುದು. ನಾವು ತೆಗೆದುಕೊಳ್ಳುವ ಒಂದು ವಚನ ಏನಂದರೆ 16ನೇ ವಚನ, 16, 17. ಯೆಹೋವನು ಇಂತೆನ್ನುತ್ತಾನೆ, ನಿನ್ನ ಧ್ವನಿಯು ಗೋಳಾಡದಿರಲಿ, ನಿನ್ನ ಕಣ್ಣು ನೀರು ಸುರಿಸದಿರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಇದು ಯೆಹೋವನ ನುಡಿ. ನಿನ್ನ ಮಕ್ಕಳು ಶತ್ರುವಿನ ದೇಶದಿಂದ ಹಿಂದಿರುಗುವರು. ಯೆಹೋವನು ಇಂತೆನ್ನುತ್ತಾನೆ, ನಿನಗೆ ಮುಂದೆ ಒಳ್ಳೆಯ ಗತಿಯಾಗುವುದೆಂದು ನಿರೀಕ್ಷೆ ಇದೆ. ನಿನ್ನ ಮಕ್ಕಳು ಹಿಂದಿರುಗಿ ಸ್ವಂತ ಸೀಮೆಗೆ ಸೇರುವರು. ಹೌದು ಪ್ರಿಯರೇ, ಈ ಒಂದು ವಾಕ್ಯವನ್ನು ನಾವು ಓದುವಾಗ ದೇವರು ಇದನ್ನು ನಮ್ಮೊಟ್ಟಿಗೆ ಮಾತಾಡೋರಾಗಿದೆ. ಇದು ಯಾರೋ ಒಂದು ಸಾಧಾರಣವಾಗಿ ಒಂದು ಮನುಷ್ಯನು ಬರೆದಿದ್ದಾರೆ ಅಂತ ನಾವು ಅಂದ್ಕೊಳ್ಳೋದಕ್ಕಿಂತ ದೇವರು ತನ್ನ ಹೃದಯವನ್ನು, ತನ್ನ ಒಂದು ಆಲೋಚನೆಯನ್ನು, ತನ್ನ ಒಂದು ಕ್ರಿಯೆಯನ್ನು ಈ ಒಂದು ವಾಕ್ಯದ ಮೂಲಕ ಮನುಷ್ಯರಿಗೆ ಇದನ್ನು ಆತನು ಪ್ರಕಟಿಸಿದ್ದಾನೆ. ಅದು ಪ್ರಿಯರೇ, ಈ ಬೆಳಗಿನ ಸಮಯದಲ್ಲಿ ನಾವು ಅನೇಕ ವಿಷಯದಲ್ಲಿ ನಾವು ನಮ್ಮ ಒಂದು ಕೆಲಸ ಕಾರ್ಯಗಳಲ್ಲಾಗಲಿ ಅಥವಾ ನಮ್ಮ ಒಂದು ವೈಯಕ್ತಿಕ ಕಾರ್ಯಗಳಲ್ಲಾಗಲಿ ಅಥವಾ ನಾವೊಂದು ಈ ದೇಶದಲ್ಲಿ ಅಥವಾ ಈ ಒಂದು ಪ್ರಪಂಚದಲ್ಲಿ ನಾವು ಬಾಳಬೇಕಾದ ಒಂದು ಕಾರ್ಯಗಳು ನಮಗೆ ಉಂಟು. ಅನೇಕ ವಿಧವಾದ ಲೋಕದಲ್ಲಿ ನೋಡಬೇಕಾದರೆ ಅನೇಕ ವಿಧವಾದ ಸಮಸ್ಯೆ, ಅನೇಕ ವಿಧವಾದ ಹೋರಾಟ, ಅನೇಕ ವಿಧವಾದ ನೋವು, ದುಃಖ ಇದೇ ತುಂಬ ತುಂಬಿದೆ. ಎಲ್ಲಿ ನೋಡಿದರೂ ಈ ಒಂದು ಸಮಯದಲ್ಲಿ ನೋಡಬೇಕಾದರೆ ಎಲ್ಲಿ ನೋಡಿದರೂ ನಮಗೆ ಕಣ್ಣೀರು, ದುಃಖ, ವೇದನೆ, ಯಾವುದೋ ಒಂದು ರೀತಿಯಲ್ಲಿ ಹೋರಾಟ. ಅದೇ ರೀತಿಯಾಗಿ ಈ ಒಂದು ಪುಸ್ತಕದಲ್ಲಿ ನಾವು ನೋಡುವಾಗ ಅಥವಾ ಈ ಒಂದು ದೇವರ ವಾಕ್ಯವನ್ನು ನೋಡುವಾಗ ಇಲ್ಲಿ ಕೂಡ ಆ ರೀತಿಯಾದ ಒಂದು ಸಂಭವ ಇದರಲ್ಲಿ ನಡೆಯುತ್ತಿದೆ. ಅಂದರೆ ಇದನ್ನು ಒಂದು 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 ವಿಷಯವಾಗಿ ನಾವು ನೋಡುವಾಗ ಅಥವಾ ಒಂದು ಒಂದು ಅಂಶವಾಗಿ ನೋಡುವಾಗ ಇದು ಮಾತೃವಾದ ರಾಹೇಲ ಪ್ರಲಾಪ. ಅಂದರೆ ಒಂದು ತಾಯಿ ತನ್ನ ಮಕ್ಕಳ ಮೇಲೆ ಇಟ್ಟಿರುವ ಪ್ರೀತಿಯಿಂದ ತಾನು ಗೋಳಾಡುವ ಒಂದು ಕಾರ್ಯವನ್ನು ಇದರಲ್ಲಿ ಬರೆಯಲ್ಪಟ್ಟಿದೆ. ಯೆರೆಮೀಯ ಒಂದು ಪ್ರವಾದನ ಪುಸ್ತಕದಲ್ಲಿ ನೋಡುವಾಗ ತನ್ನ ಒಂದು ದೇವರ ಮಕ್ಕಳು ಅಥವಾ ಕರ್ತನಿಂದ ಆರಿಸಲ್ಪಟ್ಟ ಮಕ್ಕಳು, ಕರ್ತರಿಂದ ತಿಳಿದುಕೊಳ್ಳಪಟ್ಟ ಮಕ್ಕಳು ಬಂದು ಶತ್ರುವಿನ ವಶವಾಗಿ ಅಥವಾ ಶತ್ರುವಿನ ಒಂದು ಸೆರೆಮನೆಯಲ್ಲಿ ಅವರು ಬಂಧಿಸಲ್ಪಟ್ಟಿದ್ದರು. ಯೆರೆಮೀಯ ಕೂಡ ಅಲ್ಲಿ ನೋಡುವಾಗ ಆತನು ಸೆರೆಮನೆಯಲ್ಲಿದ್ದ. ಆ ಒಂದು ಕಾರ್ಯ ನೋಡುವಾಗ ಅವರು ಶತ್ರುಗಳಿಂದ ಅಥವಾ ಅವರನ್ನು ಬಂಧಿಸಲ್ಪಟ್ಟ ಜನರಿಂದ ಅವರು ನೋವನ್ನು, ವೇದನೆಯನ್ನು, ದುಃಖ ಪಡ್ತಾ ಇದ್ರು. ಆ ಒಂದು ಕಾರ್ಯ ನೋಡುವಾಗ ಅಲ್ಲಿ ಯಾವ ರೀತಿಯಾಗಿ ಮಾತೃ ಅಂದರೆ ತಾಯಿಯ ಒಂದು ಪ್ರೀತಿ ಅಂದರೆ ಯಾರಿಗೂ, ಯಾವ ತಾಯಿಗೂ ತನ್ನ ಮಗು ಒಂದು ಸೆರೆಯಲ್ಲಿ ಅಥವಾ ಒಂದು ಕಟ್ಟಲ್ಪಟ್ಟ ಒಂದು ವಿಧದಲ್ಲಿ ಇರಬೇಕೆಂದು ಯಾವ ತಾಯಿ ಬಯಸುವುದಿಲ್ಲ. ಯಾವ ತಾಯಿಗಾದರೂ ತನ್ನ ಮಗು ಸ್ವತಂತ್ರವಾಗಿ, ಚೆನ್ನಾಗಿ, ಆರೋಗ್ಯವಾಗಿ, ನಗುನಗುತ್ತಾ ಚೆನ್ನಾಗಿ ತಿಂದುಕೊಂಡು ಚೆನ್ನಾಗಿ ಆಟವಾಡಿಕೊಂಡು ಇರಬೇಕಂತಲೇ ಒಂದು ತಾಯಿ ಎಲ್ಲ ವಿಷಯದಲ್ಲೂ ಅವಳನ್ನು ತ್ಯಾಗಮೂರ್ತಿಯಾಗಿ ತೋರಿಸಿಕೊಳ್ಳುವಳಾಗಿರ್ತಾಳೆ. ಹೌದು ಪ್ರಿಯರೇ, ತಾಯಿಯ ಪ್ರೀತಿನ ಯಾವುದಕ್ಕೂ ನಾವು ಹೋಲಿಸುವುದಕ್ಕೆ ಸಾಧ್ಯವಿಲ್ಲ. ಕೆಲವರಿಗೆ ತಾಯಿಯ ಪ್ರೀತಿ ಸಿಕ್ಕಿರಬಹುದು ಅಥವಾ ಸಿಗದೇ ಇರಬಹುದು ಅಥವಾ ಅನೇಕ ವಿಧವಾದ ಕಾರ್ಯಗಳಿರಬಹುದು. ಆದರೆ ಏನೇ ಯಾವ ರೀತಿಯಾದ ತಾಯಿಯಾಗಿದ್ದರೂ ಸಹಿ ಆ ತಾಯಿ ತನ್ನ ಮಗುವನ್ನು ಖಂಡಿತವಾಗಿ ಆ ಒಂದು ಮಗುವಿನ ಬಗ್ಗೆ ಚಿಂತೆ ಉಳ್ಳವುದಾಗಿರುತ್ತೆ. ನಾವು ಸಾಧಾರಣವಾಗಿ ಪ್ರಾಣಿಗಳನ್ನು ನೋಡಿದ್ರೂ ಸಹ ಅದು ತನ್ನ ಮಗುವಿನ ಬಗ್ಗೆ ಅಷ್ಟು ಒಂದು ಅಕ್ಕರೆ ಉಳ್ಳದಾಗಿರುತ್ತೆ. ಹೌದು ಪ್ರಿಯರೇ, ಈ ಒಂದು ಸೃಷ್ಟಿಯಲ್ಲಿ ತಾಯಿಯ ಪಾತ್ರ ತುಂಬ ವಿಶೇಷವಾದದ್ದು. ಅದಕ್ಕೆ ತಾಯಿಗಿಂತ ದೇವರಿಲ್ಲ ಅಂತ ಅನೇಕ ಒಂದು ಮಾತುಗಳನ್ನು ನಾವು ಲೋಕದಲ್ಲಿ ಕೇಳುವುದುಂಟು. ಹೌದು, ತಾಯಿ ಒಂದು ವಿಶೇಷ ಪಾತ್ರವನ್ನು ತನ್ನ ಜೀವನದಲ್ಲಿ ಕೊಡುವಳಾಗಿದ್ದಾಳೆ. ತಾಯಿ ಬಂದು ಎಲ್ಲ ವಿಧದಲ್ಲೂ ಉನ್ನತವಾಗಿ, ಅದಕ್ಕೆ ದೇವರು ಹೇಳ್ತಾರೆ, ತಾಯಿ ನಿನ್ನನ್ನು ಮರೆತರು ನಾನು ನಿನ್ನನ್ನು ಮರೆಯೆ. ಹಾಗಾದರೆ ದೇವರು ತಾಯಿಗಿಂತ ದೊಡ್ಡವರಾಗಿದ್ದಾರೆ. ಹೌದು ಪ್ರಿಯರೇ, ಈ ದಿನದಲ್ಲಿ ನಾವು ನೋಡುವಾಗ ಒಂದು ತಾಯಿಯ ಒಂದು ಪ್ರಲಾಪ ಅಂದರೆ ಗೋಳು, ಅವಳ ಒಂದು ದುಃಖ ವೇದನೆ. ಯಾಕಂದರೆ ತನ್ನ ಮಕ್ಕಳು ಶತ್ರುವಿನ ವಶವಾಗಿದ್ದಾರೆ, ಅವರಿಗೆ ಬಿಡುಗಡೆ ಇಲ್ಲ, ಅವರಿಗೆ ಯಾವ ಒಂದು ಕಾರ್ಯವನ್ನು ಮಾಡೋದಕ್ಕೆ ಸ್ವತಂತ್ರವಿಲ್ಲ, ಅವರಿಗೆ ಅವರು ಅಂದರೆ ಅವರನ್ನು ಆಳುವ ಒಂದು ಜನರು ಅವರಿಗೆ ಏನು ಊಟ ಕೊಟ್ಟರೆ ಅದು ತಿನ್ನಬೇಕು, ಏನು ಅವ್ರು ಮಾಡಬೇಕು ಅಂದರೆ ಅದನ್ನು ಮಾಡಬೇಕು. ಒಂದು ಸೇವಕರಾಗಿ ಅಥವಾ ಒಂದು ಕೆಲಸದವರಾಗಿ ಅವರು ಅದರಲ್ಲಿ ಜೀವಿಸ್ತಿದ್ರು. ದೇವರಿಗೆ ಆ ಒಂದು ಚಿತ್ತವಿಲ್ಲ. ದೇವರ ಮಕ್ಕಳು ಯಾವಾಗಲೂ ಸ್ವತಂತ್ರವಾಗಿ, ಆರೋಗ್ಯವಾಗಿ, ಸಂತೋಷವಾಗಿ ಇರಬೇಕು ಅನ್ನೋದೇ ದೇವರ ಉದ್ದೇಶ. ಆದರೆ ಶತ್ರು ಅವರನ್ನ ಏನು ಮಾಡದ, ಅವ್ರನ್ನ ತೆಗೆದುಕೊಂಡು ಹೋಗಿ ಆ ಶತ್ರುವಿನ ದೇಶದಲ್ಲಿ ಇಟ್ಟು ಅವರಿಗೆ ಅನೇಕ ವಿಧವಾದ ಹಿಂಸೆಗಳನ್ನು ಕೊಟ್ಟು ಅವ್ರನ್ನ ನೋಯಿಸ್ತಾ ಇದ್ದ. ಆ ಒಂದು ಸಮಯದಲ್ಲಿ ನೋಡುವಾಗ ಈ ಒಂದು ಅಧ್ಯಾಯವನ್ನು ಅದರಲ್ಲಿ ಬರೆಯಲ್ಪಟ್ಟಿದೆ. ಅಂದರೆ ರಾಹೇಲಳ ಒಂದು ಪ್ರಲಾಪ ಅಂದರೆ ಗೋಳು. ಆಗ ದೇವರು ಅವಳನ್ನು ಯಾವ ರೀತಿಗೆ ಸಮಾಧಾನ ಪಡಿಸೋದಂದರೆ, ಅವ್ರು ಹೇಳುವ ಒಂದು ಮಾತೇನೆಂದರೆ, ದೇವರು ಅವಳ ಒಂದು ದುಃಖವನ್ನು ನೋಡಿ ಈ ರೀತಿಯಾಗಿ ಹೇಳ್ತಾರೆ. ಅಂದರೆ ನಿನ್ನ ಧ್ವನಿ ಇನ್ನು ಗೋಳಾಡದಿರಲಿ, ನಿನ್ನ ಕಣ್ಣು ನೀರು ಸುರಿಸದಿರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಇದು ಯೆಹೋವನ ನುಡಿ, ನಿನ್ನ ಮಕ್ಕಳು ಶತ್ರುವಿನ ದೇಶದಿಂದ ಹಿಂದಿರುಗುವರು. ಹೌದು ಪ್ರಿಯರೇ, ಈ ದಿನದಲ್ಲಿ, ಈ ಬೆಳಗಿನ ಸಮಯದಲ್ಲಿ ದೇವರು ನಿಮ್ಮನ್ನು ನನ್ನನ್ನು ನೋಡಿ ಹೇಳುವ ಒಂದು ಮಾತಿನೆಂದರೆ, ನಾವು ತಾಯಿಯ ಸ್ಥಾನದಲ್ಲಿರಬಹುದು, ಅಥವಾ ತಾಯಿಯಾಗಿ ಅನೇಕ ವಿಧವಾದ ಕಾರ್ಯಗಳಿಂದ ನಾವು ಹೋರಾಡ್ತಾ ಇರಬಹುದು, ಅಥವಾ ನಮ್ಮ ಮಕ್ಕಳು, ಅಥವಾ ನಮ್ಮ ಒಂದು ಕುಟುಂಬ ಜನರು, ಅಥವಾ ನಮ್ಮ ಪರಿಸ್ಥಿತಿಗಳು ನಮ್ಮಲ್ಲಿ ಕಣ್ಣೀರನ್ನು ಭರಿಸುವುದಾಗಿರಬಹುದು, ಅಥವಾ ದುಃಖವನ್ನು ಪಡಿಸುವುದಾಗಿರಬಹುದು, ಅಥವಾ ಭಯ, ಒಂದು ಗಲಿಬಿಲಿಯನ್ನು ಉಂಟು ಮಾಡೋದಾಗಿರ್ಬೋದು, ಅಥವಾ ಶತ್ರುನ ಹಾಗೆ ನಮ್ಮನ್ನು ಬಿಡದಂತೆ ಕೆಲವೊಂದು ಕಾರ್ಯಗಳು ನಮ್ಮನ್ನು ಹಿಂಸೆ ಪಡಿಸ್ತಾ ಇರಬಹುದು, ಅಥವಾ ನಮ್ಮ ಮಕ್ಕಳನ್ನು ಹಿಂಸೆ ಪಡಿಸ್ತಾ ಇರಬಹುದು. ಒಂದು ವೇಳೆ ನೀವು ತಾಯಿಯಾಗಿದ್ದು ನಿನ್ನ ಮಗಳಿಗಾಗಿ ಅಥವಾ ಮಗನಿಗಾಗಿ ಅಥವಾ ಅವರ ಪರಿಸ್ಥಿತಿ, ಅವರ ಕಣ್ಣೀರು, ಅವರ ದುಃಖ ವೇದನೆಗಾಗಿ ಒಂದು ವೇಳೆ ಈ ಒಂದು ಶುಭೋದಯ ಕಾರ್ಯಕ್ರಮನ ನೋಡುತ್ತಾ ನೀವು ಅಳುತ್ತಾ ಇರಬಹುದು. ಅಯ್ಯೋ, ನನ್ನ ಮಕ್ಕಳ ಜೀವನ ಯಾವ ರೀತಿಯಾಗಿ ಇರಬೇಕು ಅಂತ ನಾನು ಅಂದುಕೊಂಡನು, ಆ ರೀತಿಯಾಗಿ ಇರದೆ ಅವರು ಈ ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾವಾಗ ಅವರ ಗೋಳು ಹೋಗುತ್ತದೆ, ಯಾವಾಗ ಅವರು ಬಿಡುಗಡೆ ಆಗುತ್ತಾರೆ, ನಾನು ಇನ್ನು ಎಷ್ಟು ಪ್ರಾರ್ಥನೆ ಮಾಡಬೇಕು, ಇನ್ನು ಎಷ್ಟು ನಾನು ದೇವರೊಟ್ಟಿಗೆ ಮೊರೆಯನ್ನು ನಾನು ಕೊಡಬೇಕು ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರಬಹುದು. ನಿಮಗೆ ಯೇಸು ಸ್ವಾಮಿ ಮೂಲಕ, ಯೇಸು ಸ್ವಾಮಿ ನಮಗೆ ಈ ಒಂದು ಶುಭ ಸಂದೇಶವನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ಹೇಳ್ತಾ ಇದ್ದಾರೆ. ನಿನ್ನ ಒಂದು ಪ್ರಯಾಸವು ಸಾರ್ಥಕವಾಗುವುದು, ಇನ್ನು ನಿನ್ನ ಕಣ್ಣೀರು ಸುರಿಸೋದಿಲ್ಲ, ಇನ್ನು ನೀನು ಗೋಳಾಡುವುದಿಲ್ಲ. ಹೌದು ಪ್ರಿಯರೇ, ದೇವರು ಹೇಳಿದ ಮೇಲೆ ಅದು ಮುಗೀತು. ಅವರು ಹೇಳಿದ ಮೇಲೆ ಅದು ಫುಲ್ ಸ್ಟಾಪ್, ಅದು ಮತ್ತೆ ಕಾಮ ಆಗಲ್ಲ, ಅದು ಮತ್ತೆ ಮುಂದುವರಿಯೋದಿಲ್ಲ. ಕಾರಣ, ಆತನು ಹೇಳಿದ್ದನ್ನು ಮಾಡುವ ದೇವರಾಗಿದ್ದಾರೆ. ಒಂದು ವೇಳೆ ನಿಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿರಬಹುದು, ಒಂದು ವೇಳೆ ನೀವು ಹೋಗ್ತಾ ಇರುವ, ಮತ್ತೆ ನಾನು ಹೇಳ್ತೀನಿ, ಹೋಗ್ತಾ ಇರುವ ಒಂದು ಹೋರಾಟದ ಜೀವನವಾಗಿರಬಹುದು, ನಿಮ್ಮ ಮಕ್ಕಳು ಅನೇಕ ವಿಧವಾದ ಸಮಸ್ಯೆಗಳನ್ನು ಸಂಧಿಸ್ತಾ ಇರಬಹುದು, ನಿಮ್ಮ ಪ್ರಾರ್ಥನೆಗೆ ಇನ್ನೂ ಉತ್ತರ ಬಾರದೇ ಇರಬಹುದು. ಆದರೆ ಈ ದಿನ ಈ ಕಾರ್ಯಕ್ರಮದ ಮೂಲಕವಾಗಿ ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ಅವರು ಹೇಳುವ ಮಾತು, ನಿನ್ನ ಧ್ವನಿ ಗೋಳಾಡದು, ಇನ್ನು ನೀನು ಅಳಬೇಡ, ಇನ್ನು ನೀನು ಅಳಬೇಡ. ಕಾರಣ, ಆತನು ಹೇಳ್ತಾರೆ, ನಿನ್ನ ಒಂದು ದುಃಖಕ್ಕೆ ಬದಲಾಗಿ ನಿನಗೆ ಸಂತೋಷವನ್ನು ನಾನು ಕೊಡುವ ದೇವರಾಗಿದ್ದೇನೆ. ಹೌದು ಪ್ರಿಯರೇ, ದೇವರು ನಿಮ್ಮನ್ನು ಪ್ರೀತಿಸುವರಾಗಿದ್ದಾರೆ. ಯೇಸು ಸ್ವಾಮಿ ನಿಮ್ಮನ್ನು ಪ್ರೀತಿಸುವರಾಗಿದ್ದಾರೆ. ಆತನು ನಿಮಗೆ ಎಲ್ಲವನ್ನು ಮಾಡಿ ಮುಗಿಸುವ ದೇವರು. ಕಲ್ವಾರಿ ಶಿಲುಬೆನಲ್ಲಿ ಆತನು ನಿಮಗಾಗಿ ಎಲ್ಲವನ್ನು ಮಾಡಿ ಮುಗಿಸಿದ್ದಾರೆ. ನೀವು ಮಾಡಬೇಕಾಗಿದ್ದ ಎಲ್ಲ ಕಾರ್ಯಗಳನ್ನು ಆತನ ಮಾಡಿದ್ದಾರೆ. ಹೌದು ಪ್ರಿಯರೇ, ಈ ಒಂದು ಸಮಯದಲ್ಲಿ ನೋಡುವಾಗ, ಎರಡನೇ ನೋಡುವಾಗ, ನಿನ್ನ ಕಣ್ಣು ನೀರು ಸುರಿಸದಿರಲಿ, ನಿನ್ನ ಪ್ರಯಾಸವು ಇಂಗ್ಲೀಷಲ್ಲಿ ನೋಡುವಾಗ ತುಂಬ ಒಂದು ಚಂದವಾಗಿ ಅದರಲ್ಲಿ ಹಾಕಿದ್ದಾರೆ. ಅಂದರೆ ನಿನ್ನ ಒಂದು ಕೆಲಸಕ್ಕೆ ನಿನಗೆ ದೇವರು ರಿವಾರ್ಡನ್ನು ಕೊಡ್ತಾರೆ.
ಅಂದರೆ ಅದಕ್ಕೆ ಒಂದು ಫಲವನ್ನು ಕೊಡುತ್ತಾರೆ. ತುಂಬ ಚೆನ್ನಾಗಿದೆ. There is a reward for your work, declare the Lord. ಹೌದು ಪ್ರಿಯರೇ, ದೇವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ನಿನ್ನ ಒಂದು ಕೈಯಿನ ಒಂದು ಪ್ರಯಾಸಕ್ಕೆ, ಅಥವಾ ನೀನು ಮಾಡುತ್ತಿರುವ ಒಂದು ಪ್ರಾರ್ಥನೆಗೆ, ಅಥವಾ ನೀನು ದೇವರೊಟ್ಟಿಗೆ ನಿನ್ನ ಮೊರೆ ಇಡುವ ಕಾರ್ಯದಲ್ಲಿ ದೇವರು ಖಂಡಿತವಾಗಿ ಜಯವನ್ನು ಕೊಡುವರಾಗಿದ್ದಾರೆ. ಎರಡನೇದಾಗಿ ನೋಡುವಾಗ ಆತನು ಹೇಳ್ತಾರೆ, ನಿನ್ನ ಶತ್ರುಗಳಿಂದ ನಿನ್ನ ಮಕ್ಕಳನ್ನು ಬಿಡಿಸಿಕೊಂಡು ಬರುತ್ತಾರೆ. ಹೌದು ಪ್ರಿಯ, ಬೆಳಗಿನ ಸಮಯದಲ್ಲಿ ಒಂದು ಕಾರ್ಯವನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅದು ಯಾವುದೇ ಹೋರಾಟವಾಗಿರಲಿ, ಯಾವುದೇ ಕಾರ್ಯವಾಗಿರಲಿ, ಒಂದು ವೇಳೆ ನಿನ್ನ ಮಕ್ಕಳು, ನಿನ್ನ ಒಂದು ಕಾರ್ಯಗಳು ಶತ್ರುವಿನಿಂದ ತುಂಬ ಒಂದು ಪೀಡಿತವಾಗಿರಬಹುದು, ಅಥವಾ ಶತ್ರುವಿಂದ ನೀವು ತುಂಬ ಕಷ್ಟಪಡ್ತಾ ಇರಬಹುದು. ಒಂದು ವೇಳೆ ಅದು ಯಾವುದೇ ಕಾರ್ಯ ಇರಬಹುದು, ರೋಗ ಇರಬಹುದು, ಅಥವಾ ಹಣದ ಕಾರ್ಯಗಳಿರಬಹುದು, ಯಾವುದೋ ಒಂದು ವಿಧದಲ್ಲಿ ನೀವು ಹೋರಾಡ್ತಾ ಇರಬಹುದು. ಅದರಿಂದ ದೇವರು ಬಿಡುಗಡೆಯನ್ನು ಕೊಡುವ ದೇವರಾಗಿದ್ದಾರೆ. ಕೆಳಗೆ ನಾವು ನೋಡುವಾಗ ಆತನು ಹೇಳ್ತಾನೆ, ನಿನಗೆ ಮುಂದೆ ಒಳ್ಳೆಯ ಗತಿಯಾಗುವುದೆಂದು ನಿರೀಕ್ಷೆ ಇದೆ. ಯಾರಿಗೆ ನಿರೀಕ್ಷೆ ಗೊತ್ತಾ? ದೇವರಿಗೆ ನಿರೀಕ್ಷೆ ಇದೆ. ಎಷ್ಟು ಒಳ್ಳೆಯ ಒಂದು ಮಾತಲ್ಲ. ಹೌದು ಪ್ರಿಯರೇ, ಒಂದು ವೇಳೆ ನಿಮಗೆ ನಿರೀಕ್ಷೆ ಇಲ್ಲದೆ ಇರಬಹುದು. ಒಂದು ವೇಳೆ ನೀವು ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ನಿಮಗೆ ಆ ಒಂದು ನಂಬಿಕೆ <clears throat> ನಿಮಗೆ ನಂಬಿಕೆ ಹೋಗಿರಬಹುದು. ಅಯ್ಯೋ ನಾನೇನು ಪ್ರಾರ್ಥನೆ, ಆದರೆ ದೇವರು ಹೇಳ್ತಾ ಇದ್ದಾರೆ, ನಿನಗೆ ಒಳ್ಳೆಯ ಗತಿಯಾಗುವುದು. ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿದೆ. ಅದನ್ನು ಹೇಳೋ ಒಂದು ಮಾತಿನೆಂದರೆ, there is a hope for your future. ನಿನ್ನ ಒಂದು ಭವಿಷ್ಯಕ್ಕೆ ಒಂದು ನಂಬಿಕೆ ಇದೆ. ನಿನಗೆ ಒಳ್ಳೆ ಭವಿಷ್ಯ ಸಿಗುತ್ತೆ, ನಿನಗೆ ಒಳ್ಳೆ ಒಂದು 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 ಸ್ಥಾನ ಸಿಗುತ್ತೆ, ಒಂದು ಒಳ್ಳೆ ಆಶೀರ್ವಾದ ಸಿಗುತ್ತೆ, ಒಂದು ಒಳ್ಳೆ ಬಿಡುಗಡೆ ಸಿಗುತ್ತೆ, ನಿನಗೆ ಒಂದು ಈ ಕಷ್ಟದಿಂದ ಒಳ್ಳೆ ಒಂದು ಒಂದು ಬಿಡುಗಡೆ ಉಂಟಾಗುತ್ತೆ ಅಂತ ದೇವರು ಹೇಳ್ತಾ ಇದ್ದಾರೆ. ನಾವು ಅಂದ್ಕೊಂಡಿರ್ಬೋದು ನಮಗೆ ಒಳ್ಳೆ ಫ್ಯೂಚರ್ ಇಲ್ಲ, ಇನ್ನು ಮುಂದೆ ಏನು. ಒಂದು ವೇಳೆ ತಾಯಿ ಅಂತ ನೋಡುವಾಗ ಕೆಲವರು ವಯಸ್ಸಾದವರು ಇರ್ತಾರೆ, ಅವ್ರು ಅನ್ಕೊಬೋದು ಇನ್ನು ಮುಂದೆ ನನಗೇನಿದೆ. ನಮ್ಮ ಒಂದು ಮಾತಿನಲ್ಲಿ ಹೀಗೆ ಹೇಳ್ತಾರೆ, ಅಂದರೆ ಏನೋ ವಯಸ್ಸು ಹೋಗ್ತಾ ಇದೆ, ಅಂದರೆ ಮರಣ ಸಮೀಪಿಸ್ತಾ ಇದೆ, ಯಾವ ರೀತಿಯೆಲ್ಲ ನಾವು ಯೋಚನೆ ಮಾಡಬಹುದು. ಹೌದು ಪ್ರಿಯರೇ, ಒಂದು ವೇಳೆ ಆ ಒಂದು ಪರಿಸ್ಥಿತಿ ನೀವು ಇರಬಹುದು, ಆದರೆ ದೇವರು ಹೇಳ್ತಾರೆ ನಿನಗೆ ಫ್ಯೂಚರ್ ಇದೆ. ಕಾರಣ ಇದು ಮನುಷ್ಯರು ಹೇಳಿದ್ದಲ್ಲ, ಇದು ದೇವರು ಹೇಳಿದ್ದು, ನಿನಗೆ ಫ್ಯೂಚರ್ ಇದೆ. ಅವಾಗ ಆ ಕನ್ನಡದಲ್ಲಿ ನೋಡುವಾಗ ನಿನಗೆ ಒಳ್ಳೆಯ ಗತಿಯಾಗುವುದೆಂದು ನಿರೀಕ್ಷೆ ಇದೆ, ನಿನ್ನ ಮಕ್ಕಳು ಹಿಂದಿರುಗಿ ಸ್ವಂತ ಸೀಮೆಗೆ ಸೇರುವರು. ಸ್ವಂತ ಸೀಮೆ ಅಂತ ಹೇಳುವಾಗ ದೇವರ ಆಶೀರ್ವಾದದಲ್ಲಿ ನೀವು ಹೋಗುವರಾಗಿರ್ತೀರ. ಈ ಬೆಳಗಿನ ಸಮಯದಲ್ಲಿ ದೇವರು ನಿಮ್ಮನ್ನು ಬಲಪಡಿಸ್ತಾ ಇದ್ದಾರೆ. ನಿಮ್ಮ ಕಣ್ಣೀರು ಇನ್ನು ಮುಂದೆ ನೀವು ಕಣ್ಣೀರು ಸುರಿಸದಂತೆ ನಿಮಗೆ ಒಳ್ಳೆಯ ಒಂದು ಫ್ಯೂಚರನ್ನು ದೇವರು ಕೊಡುವರಾಗಿದ್ದಾರೆ. ಮೇ ಬಿ ನೀವು ಇಷ್ಟು ದಿನ ಯಾವ ರೀತಿಯಾದ ಒಂದು ಕಣ್ಣೀರಿನ ಹಾದಿಯನ್ನು ನೀವು ದಾಟಿ ಹೋಗ್ತಾ ಇದ್ರು, ಅಥವಾ ಯಾರಿಗೂ ತಿಳಿಯಬಾರದೆಂದು ಒಳಗೆ ಒಳಗೆ ನೀವು ಅಳುತ್ತಾ ದೇವರೊಟ್ಟಿಗೆ ನೀವು ಹೋರಾಡ್ತಾ ಇದ್ದೀರೋ, ದೇವರು ಹೇಳ್ತಾ ಇದ್ದಾರೆ ಈ ದಿನ ಆತನು ನಿಮಗೆ ಒಂದು ಬಿಡುಗಡೆಯನ್ನು ಕೊಡುವ ದಿನವಾಗಿದೆ. ನೀವು ನಂಬುವುದಾದರೆ ಖಂಡಿತವಾಗಿ ದೇವರ ಆಶೀರ್ವಾದವನ್ನು ನೋಡುವಿರಿ. ನೀವು ನಂಬಿಕೆ ಇಲ್ಲದಿದ್ದರೆ ದೇವರ ಆಶೀರ್ವಾದ ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಈ ಬೆಳಗಿನ ಸಮಯದಲ್ಲಿ, ಈ ಬೆಳಗಿನ ಒಂದು ಸಮಯವನ್ನು ಆರಂಭಿಸುವ ಈ ಒಂದು ದಿನದಲ್ಲಿ ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾರೆ. ಒಳ್ಳೆಯದಾಗಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುವುದು, ಒಳ್ಳೆಯ ಗತಿ ಆಗುವುದು. ನಿಮ್ಮ ಫ್ಯೂಚರ್ ಯೇಸು ಸ್ವಾಮಿಯಾಗಿದ್ದಾರೆ. ಕಾರಣ ಆತನಲ್ಲಿ ಸೋಲಿಲ್ಲ, ಆತನಲ್ಲಿ ಯಾವಾಗಲೂ ನಂಬಿಕೆಗೆ ನಿರೀಕ್ಷೆಯುಳ್ಳದಾಗಿದೆ. ಆತನ ಪ್ರೀತಿ ಸ್ವರೂಪಿಯಾಗಿದ್ದಾನೆ. ನಿಮ್ಮನ್ನು ಆತನು ಆತನ ಒಂದು ಕೃಪೆಯಿಂದ ಆವರಿಸಿಕೊಳ್ಳುವ ಒಂದು ಒಳ್ಳೆಯ ತಾಯಿಯಾಗಿದ್ದಾರೆ. ಪ್ರಿಯರೇ, ಈ ಒಂದು ದಿನದಲ್ಲಿ ನಾವು ಈ ಒಂದು ವಾಕ್ಯಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥಿಸೋಣ. ಕಾರಣ ದೇವರು ನಮ್ಮ ಮೇಲೆ ಅಕ್ಕರೆ ಉಳ್ಳವರಾಗಿದ್ದಾರೆ. ನಮಗೆ ಒಳ್ಳೆ ಫ್ಯೂಚರ್ ಇದೆ. ನಾವು ಈ ದಿನದಿಂದ ನಾವು ಹೇಳೋಣ, ನಮಗೆ ಒಳ್ಳೆ ಫ್ಯೂಚರ್ ಇದೆ. ಹೌದು ಪ್ರಿಯ, ನಮಗೆ ಒಳ್ಳೆ ಫ್ಯೂಚರ್ ಇದೆ. ಕಾರಣ ನಮ್ಮ ಫ್ಯೂಚರ್ ಯೇಸು ಸ್ವಾಮಿ ಆಗಿದ್ದಾರೆ. ಒಂದು ವೇಳೆ ನಮ್ಮ ಭವಿಷ್ಯತ್ತು ನಮಗೆ ತಿಳಿಯದೇ ಇರಬಹುದು. ನಾವು ಅನೇಕ ಸಾರಿ ಅನೇಕ ಕಡೆ ಹೋಗಿ ಕೈಗಳನ್ನು ಚಾಚೋದು ಅಥವಾ ಅನೇಕ ವಿಧವಾದ ಲೋಕದ ರೀತಿಯಾದ ಕಾರ್ಯಗಳನ್ನು ಮಾಡಿ ನಮ್ಮ ಒಂದು ಭವಿಷ್ಯವನ್ನು ತಿಳಿದುಕೊಳ್ಳೋದಕ್ಕೆ ನಾವು ಪ್ರಯಾಸ ಪಡುತ್ತೇವೆ. ಆದರೆ ಇಲ್ಲಿ ಬೈಬಲಲ್ಲಿ ತುಂಬ ಒಂದು ಚಂದವಾಗಿ ಬರೆದಿಟ್ಟಿದ್ದಾರೆ, ನಮ್ಮ ಫ್ಯೂಚರು ಮುಂದೆ ಒಳ್ಳೆಯದಾಗಿರುತ್ತದೆ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರಿಯರೇ, ಈ ದಿನದಲ್ಲಿ ಈ ಒಂದು ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡೋಣ. ಸ್ತೋತ್ರ ರಾಜ, ಸ್ತೋತ್ರ ರಾಜ, ಈ ಒಂದು ಸಮಯಕ್ಕಾಗಿ ಸ್ತೋತ್ರಪ್ಪ. ಈ ದಿನದಲ್ಲಿ ಅಪ್ಪ ಮತ್ತೊಂದು ಆವರ್ತಿ ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ. ಈ ದಿನ ನಮಗೆ ಕೊಟ್ಟಂಥ ಒಳ್ಳೆ ಅಪ್ಪ ದಿನಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸುತ್ತೇವೆ ರಾಜ. ಹೌದು ತಂದೆ, ಮತ್ತೊಂದು ಆವರ್ತಿ ನಾವು ಈ ದಿನವನ್ನು ಕಾಣುವುದಕ್ಕೆ ಕೃಪೆ ಕೊಟ್ಟಿರೆ, ಅದಕ್ಕಾಗಿ ಸ್ತೋತ್ರ ರಾಜ. ಈ ದಿನದಲ್ಲಿ ನಮ್ಮೊಟ್ಟಿಗೆ ಮಾತಾಡಿದ ಮಾತನ್ನು ಅಪ್ಪ ನಾವು ಹೃದಯದಲ್ಲಿ ಬರೆದುಕೊಂಡು ಅಪ್ಪ ಯಾವಾಗಲೂ ನಿನ್ನ ಸ್ತುತಿಸಿ ನಿಮ್ಮ ಮೇಲೆ ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸುವಂತೆ ಕೃಪೆ ಮಾಡು. ಹೌದು ತಂದೆ, ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ಅಪ್ಪ ಎಲ್ಲ ಒಂದು ಅಪ್ಪ ಮಕ್ಕಳ ಒಂದು ಜೀವನದಲ್ಲಿ ಈ ರೀತಿಯಾದ ಹೋರಾಟ, ಕಣ್ಣೀರು, ದುಃಖ ಇರುವುದಾದರೆ ದೇವರ ಈ ದಿನದಲ್ಲಿ ಆ ಒಂದು ಕಾರ್ಯಗಳಿಂದ ಇವರನ್ನು ಬಿಡುಗಡೆ ಮಾಡಿ ನೀನು ಅಪ್ಪ ನೀನು ಅವರಿಗೆ ಒಳ್ಳೆಯ ಒಂದು ಅಪ್ಪ ಭವಿಷ್ಯವನ್ನು ಅಪ್ಪ ನೀನು ಕೊಡುವ ದೇವರಾಗಿದ್ದೀಯಾ. ಒಳ್ಳೆ ಫ್ಯೂಚರ್. ಒಂದು ವೇಳೆ ಅಪ್ಪ ಈ ಕಾರ್ಯಕ್ರಮನ ನೋಡುವ ಅಪ್ಪ ಜನರಲ್ಲಿ ಅಪ್ಪ ಕೆಲಸ ಕಾರ್ಯಗಳಲ್ಲಿ ಅಪ್ಪ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಅದು ಆಗದಂತೆ ಸೋಲಾಗಿ ಒಂದು ವೇಳೆ ಇರುವುದಾದರೆ ಅಪ್ಪ ಇನ್ನು ಮುಂದೆ ನನ್ನ ಭವಿಷ್ಯವೇನು, ನನಗೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಒಳ್ಳೆ ನನಗೆ ಒಂದು ಒಳ್ಳೆ ಮನೆಯಲ್ಲಿ ನನಗೆ ಒಂದು ಮದುವೆ ಆಗ್ತಾ ಇಲ್ಲ, ಅಥವಾ ನನಗೆ ಮಕ್ಕಳಿಲ್ಲ, ಅಥವಾ ನನಗೆ ಮುಂದೆ ಏನಾಗುತ್ತದೋ, ಒಂದು ಒಳ್ಳೆ ಭವಿಷ್ಯವಿಲ್ಲ ಅಂತ ಹೇಳಿ ಯಾರೆಲ್ಲ ದುಃಖದಿಂದ ವೇದನೆ ಅಂತ ಇದ್ದಾರೋ ಅಪ್ಪ ಸ್ತೋತ್ರ ರಾಜ, ಅವರಿಗೆ ನೀನು ಅಪ್ಪ ಒಳ್ಳೆ ಭವಿಷ್ಯವನ್ನು ಕೊಡುವುದಕ್ಕಾಗಿ ಸ್ತೋತ್ರ. ಅಪ್ಪ ನಾನು ಪ್ರಯಾಸಪಟ್ಟು ಪ್ರಯಾಸಪಟ್ಟು ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸೋಲನ್ನು ಅನುಭವಿಸ್ತಾ ಇದ್ದೇನೆ, ಇನ್ನು ಮುಂದೆ ನನ್ನ ಒಂದು ಕಾರ್ಯಗಳು ಏನು ಅಂತ ಹೇಳಿ ಅಪ್ಪ ಕಳವಳದಿಂದ ದುಃಖದಿಂದ ಇರುವ ಅಪ್ಪ ಪ್ರತಿಯೊಬ್ಬರಿಗೆ ಅವರು ಕೈ ಇಟ್ಟು ಮಾಡುವ ಪ್ರಯಾಸವನ್ನು ಆಶೀರ್ವದಿಸು ದೇವರೇ. ನೀನು ಹೇಳಿದೆಲ್ಲಪ್ಪ, ನಿನ್ನ ಒಂದು ಅಪ್ಪ ಪ್ರಯಾಸಕ್ಕೆ ನಾನು ನಿನಗೆ ಒಂದು ಫಲವನ್ನು ಕೊಡುತ್ತೇನೆ ಅಂತ ಹೇಳಿ. ಹೌದು ತಂದೆ, ಅದು ಆತ್ಮಿಕವಾಗಿದ್ದರೂ ಸರಿ, ಅದು ಅವರಿಗೆ ಬೇಕಾದ ವೈಯಕ್ತಿಕವಾದ ಕಾರ್ಯಗಳಿದ್ದರೂ ಸರಿ, ದೇವರೇ ನೀನು ಅವರನ್ನು ಆಶೀರ್ವದಿಸು, ಬಲಪಡಿಸು, ನಿನ್ನ ಕೃಪೆಯಿಂದ ಅವ್ರನ್ನ ತುಂಬಿಸು. ನೀನು ಒಳ್ಳೆಯ ದೇವರೆಂದು ಅವರ ಜೀವನದಲ್ಲಿ ಪ್ರತಿದಿನ ಪ್ರತಿಕ್ಷಣ ಕಂಡುಕೊಳ್ಳುವಂತೆ ಅನುಭವಿಸುವಂತೆ ಕೃಪೆ ಮಾಡು. ನಿನ್ನ ಕರದಲ್ಲಿ ಪ್ರತಿಯೊಬ್ಬರನ್ನು ಒಪ್ಪಿಸ್ತಾ ಇದ್ದೇನೆ ರಾಜ. ಆಶೀರ್ವದಿಸು, ಬಲಪಡಿಸು. ನೀನೇ ರಕ್ಷಕನು, ನೀನೇ ಒಡೆಯನು, ನೀನೇ ಎಲ್ಲ ಕಾರ್ಯಗಳಿಂದ ಬಿಡುಗಡೆ ಮಾಡುವನು, ನೀನೇ ನಮ್ಮ ಭವಿಷ್ಯತ್ತು ಅಂತ ತಿಳಿದುಕೊಂಡು ಜೀವಿಸುವಂತೆ ಕೃಪೆ ಮಾಡು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯ aasare ವೀಕ್ಷಕರೇ, ಮತ್ತೊಂದು ಆವರ್ತಿ ಮತ್ತೊಂದು ಒಳ್ಳೆಯ ಸಂದೇಶದೊಂದಿಗೆ ದೇವರ ಒಂದು ವಾಕ್ಯದೊಂದಿಗೆ ನಿಮ್ಮನ್ನು ನಾನು ಸಂಧಿಸುತ್ತೇನೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ನಿಮ್ಮನ್ನು ದೇವರು ಆಶೀರ್ವದಿಸಲಿ. ಆಮೇನ್.